ರೈತ ಬಂಧುಗಳೇ ನಮಸ್ಕಾರ. ಹಾಗೂ ಸಮಗ್ರ ಕೃಷಿಯನ್ನ ಮಾಡಿ ಅತಿ ಹೆಚ್ಚು ಲಾಭನ ಮಾಡಿದ ಮಂಡ್ಯ ಜಿಲ್ಲೆಯಲ್ಲಿ ಇವರದೇ ಆದಂತಹ ಒಂದು ಹೆಸರಿದೆ. ಅವರಿಗೆ ಒಂದು 5 ಪ್ರಶಸ್ತಿಗಳು ಕೂಡ ಬಂದಿದೆ. ಒಂದು 25ರಿಂದ 30 ಸ್ಥಳೀಯ ಪ್ರಶಸ್ತಿಗಳು ಕೂಡ ಬಂದಿದೆ.
Doctorate ಪದವಿ ಬಂತು ಯೂನಿವರ್ಸಿಟಿಯಿಂದ. ಹಂತದಿಂದ SSLC pass ಮಾಡ್ಕೊಂಡು ಬೆಂಗಳೂರಿಗೆ ಹೊಂಟೋದೆ.
ಹ್ಮ್
ಗ್ರಾಮ ಪಂಚಾಯತಿಲಿ ಒಂದು ರಾಜಕೀಯ ಮಾಡ್ಕೊಂಡಿದ್ದೆ.
ಸರ್.
ಬಟ್ ಹೆಸರು ಮಾಡ್ಬೇಕು ಅಂತ ಹೋದೆ, ಆದಾಯನೂ ಬಂತು, ಜೊತೆಗೆ ಹೆಸರು ಬಂತು.
ಹ್ಮ್
KSRT bus 4 state ಅಲ್ಲಿ ನಂದು ಅಡ್ವರ್ಟೈಸ್.
ಹ್ಮ್
ಬಟ್ ಲಾಸ್ ಆಗೋ ಭ್ರಮೆನೇ ಬರಲ್ಲ. ಬಾಳೆಹಣ್ಣು ಹಾಕಿ ಬಾಳೆಗೆಟ್ಟು ಹೋದ ಅಂತಾರೆ.
ಹ್ಮ್
ಅಂದ್ರೆ ಒಂದೇ ಸತಿ ಲಾಭ ಮಾಡುವಂತ ಹೋಯ್ತಾರ.
ಒಳ್ಳೇದಲ್ವಾ?
Samagra krushi ಬೆಳೆದ್ರೆ ರೈತನಿಗೆ ಒಬ್ಬ ಹೆಸರುವಾಸಿ ಮಾಡ್ಬೋದು.
ಹಾ. ಹ್ಮ್.
ಜಿಲ್ಲಾ ಮಟ್ಟಗಂಟು ಪ್ರಶಸ್ತಿ ತೆಗ್ದಿದ್ದೀನಿ. ಪಕ್ಕ ಆದಾಯ ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಇರ್ತದೆ. ಕೇಂದ್ರ ಸರ್ಕಾರನೇ ನಮ್ಮ ತೋಟಕ್ಕೆ ಭೇಟಿ ಕೊಟ್ಟಿತ್ತು.
ಅಂತೆ.
ಜೇನು ಸಾಕಾಣಿಕೆ ಇದೆ, ಅಣಬೆ ಬೇಸಾಯ ಮಾಡ್ತಾ ಇದ್ದೀನಿ.
ಹಾ.
ಓ, ಇವ್ ದೊಡ್ಡ ನರ್ಸರಿ ಮಾಡೋಣಂತೆ, ಅದು ಮಾಡೋಣಂತೆ, ಇದು ಮಾಡೋಣಂತೆ ಅಂತ ಊರ್ ಜನ ಎಲ್ಲ ನನ್ನ ಆಡ್ಕೊಳ್ತಾ ಇದ್ರು.
ಹಾ.